ನಿಮಗ
ಜೇನು ತುಪ್ಪ ಮಕ್ಕಳ ಬಾಯಿಗೆ ಹಚ್ತಿದ್ರ ಮಾತು ಬರ್ಲಿ ತಿಳ್ಕಸಿಂದ. ಇವ್ ನಾವು ಇವನು ಹೊಟ್ಟಿಗೆ ಕೂಳ್ ತಿಂದಿಲ್ಲ ಇವ. ಬೇಸಗ ಉಗುಳ ಅದ ಉಗುಳ್ನ್ಯಾಂಗ ಉಗುಳ್ನ್ಯಾಕೆ ಇವ ಜೀವನ ಉಪಜೀವನ ಮಾಡ್ಕೋತ ಹೋಗ್ಲಿ ಇವ.
ಅದ ಉಗಳನೆಕ್ಕಿ ಶಿವ ಪಾರ್ವತಿ ಉಗಳನೆಕ್ಕೆ ಶಿವ ಆಗ್ಯಾನ. ದ್ರೌಪದಿ ಉಗಳನೆಕ್ಕೆ ಏನಾಗ್ಯಾರ ಗೊತ್ತ ನಿನಗ?
ನೀನ ಹೇಳ್ಬೇಕು ಈಗ.
ಆ ನಿಮ್ಮ ನಿಮ್ಮ ಅಪ್ಪನ ಕೇಳಿ ಹೇಳ್ತಾನ.
ಏ ಹಂಗ್ಯಾಕ್ ಹೇಳ್ತಾನ?
ಅವ್ರ ಹಂಗಾಗ್ಯಾರ, ಏನೇನೋ ಆಗ್ಯಾರ ಲೇ. ಉಗಳ ಅನಬಾರ್ದದ ಜೇನು ತುಪ್ಪ ತುಡಗ ಹಚ್ಚಿಗಂಡ
ನಾವು ಅದಕ್ ನಾವು ಅದಕ್ಕ ಜೇನು ತುಪ್ಪನ ಅಂದೇವಪ್ಪ, ಮತ್ತೊಂದು ಏನು ಅಂದಿಲ್ಲ ಅದಕ್ಕ. ಅದ ಜೇನು ತುಪ್ಪನ ನಿನ್ನ ಬಾಯಂದ ಉಗುಳಿದ್ರ ಅವಂಗ ಅದ ಹಾಲ ತುಪ್ಪ. ನಿನಗೆ ಹೆಂಗ್ ಮನ್ಸಿಗೆ ಬರ್ತದ ಹಂಗ ಉಗುಳ ಅವಂಗ.
ಹಿಂಗ ಕಪ್ ಕಟ್ಕೊಂಡ್ ಸುಮ್ ಮಕ್ಕೊಂಡ್ ಹುಡುಗನಿ.
ನಮಗಂತೂ ನಾಚಿಕಿಲ್ಲ, ನಿಮಗ
ನಾವ್ ಮೂರು ಬಿಟ್ಟ ನಿಂತಿಲ್ಲ ನಿಮ್ಗತೆ. ನಿಮ್ಮ ಫೋನ್ ಏನಾರ ಹಾಕ್ದಿ ತಳಗ ಬರ್ತಾನ ಮತ್ತೆ ಗ್ಯಾರಂಟಿ.
ಸಿಕ್ಕರ ಬ್ಯಾರನ.
ಏ ಮಾವ, ನೀ ಅಂಜಾಕ್ ಹೋಗ್ಬೇಡ, ನೀ ಜ- ಜಗ ಖಾಲಿ ಮಾಡಿ ನಾವ್ ಬರ್ತೀವಂತ.
ಹಂಗ ಹೆಂಗ ಜಾಗ ಖಾಲಿ ಮಾಡುದು ಚಿನ್ನಿ?
ಗಂಟಿ ನೋಡಿರೇನ್ರಿ?
ಗಂಟೆ ಎಲ್ಲಿ ಕಾಣ್ಬೇಕು ಮರ್ರೆ? ಗಂಟೆ ಇಲ್ಲೋ ನೀ ಗಂಟ ಕೆಲಸ ಇಲ್ಲ, ಸುಮ್ಮಿರು ವರ್ಷ.
ಹುಡುಗ್ಯಾರಂದ್ರೆ ಹುಡುಗ್ಯಾರಂದ್ರೆ ಡೇಂಜರಪ್ಪೋ, ಹುಷಾರಾಗಿರಪ್ಪೋ, ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೇಪರಾತಿರಪ್ಪೋ. ಹುಡುಗ್ಯಾರಂದ್ರೆ ಡೇಂಜರಪ್ಪೋ, ಹುಷಾರಾಗಿರಪ್ಪೋ, ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೇಪರಾತಿರಪ್ಪೋ. ಅಣ್ಣ ಬ್ಯಾಡಿಂಗ ನಾ ಕುಡುಕ ಹಿಂಗೇನ, ಅಣ್ಣ ಬ್ಯಾಡಿಂಗ ಕುಡುಕ ನಾನಿಂಗ.
ಕರೆ ಹೇಳ, ನೀ ಹೆಣ್ಣ?
ನೀ ನಾವು ನೀ ಗಂಡನ ಒಬ್ಬ
ಎಲ್ಲ ಹೆಮ್ಮಾರಿ
ಒಮ್ಮೆರ ಕುಬಸ್ ಆಗೇತೇನ್ರಿ?
ಇನ್ನು ಮಾಡಿದ್ರ ಆಕೈತ್ರಿ ಕುಬಸ.
ಒಮ್ಮೆರ ಕಡಿಕ ಕುಬಸ ಬೇಡ,
ಅಲ್ಲ, ಆ ಪವರ್ ನಿನಗಿಲ್ಲ ಅಂದ್ಮೇಲೆ ನಮ್ಗೆ ಇಲ್ಲ ಅಂತ ತಿಳ್ಕೊಂಡೇನ?
ಹ್ಮ್
ಎಲ್ಲ ಐತಿ.
ಕರೆ ಹೇಳ, ಕುಡ್ದಿಲ್ಲ?
ಕುಬಸ ಆಲಿಕುನು
ಏ ಬಿಡ ಮರ, ನೀ ಗಂಡ ಹೋಗತ್ತ ಹಾಳಾಗಿ.
ಕರೆ ಹೇಳು,
ಹಂಗಾರ ಮಾಡ್ಯಾನ
ಏ ಇಲ್ಲ, ನಾವ್ ಹಂಗೆಲ್ಲ ಮಾಡೋ ಅಭ್ಯಾಸ ಇಲ್ಲ ನಮ್ಗೆ.
ಕರೆ ಹೇಳು, ನೀ ಕುಡ್ದಿಲ್ಲ?
ಅಭ್ಯಾಸ ಇಲ್ಲ ಮತ್ ನೀ ಹಿಂಗನ
ಇನ್ನ ಒಬ್ರಿಗೆ ಟಚ್ ಅಲ್ಲಿ ಹೆಂಗ್ ಕುಬಸಕತ್ತಿ, ಹೆಂಗಾರ ವಾಂತಿ ಮಾಡ್ಕೋತ ಹೋದ್ರ ಬೇಕಲ್ಲ.
ಕರೆ ಹೇಳು, ನೀ ಕುಡ್ದಿಲ್ಲ?
ಈಗ ಏನ್ ತಿಂಡಿರ ಅನ್ನೋದು ಏನೈತಿ ಈಗ?
ಅಲ್ಲ, ಇನ್ನು ಒಬ್ರಿಗೆ ಟಚ್ನೇ ಇಲ್ಲ, ಅವ ವೈಕದ್ ಹೊಡ್ರ ಅವನ.
ಅಲ್ಲ, ಟಚ್ ಇರ್ಲಿ ಪಚ್ ಇರ್ಲಿ, ಸಿ ಸಿ ಕ್ಯಾಮ್ರಾ ಕೊಂಡ್ಕೊಂಡಿರ್ತೇನೆ ಬಂದ ಮತ್ ಬಿಡ.
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ಏ ಜಗತ್ನ್ಯಾಗ ನಾವು ನೋಡ್ಯವಪ್ಪ, ಸಿ ಸಿ ಕ್ಯಾಮ್ರಾ ಇಟ್ಕೊಂಡ್ ಮಕ್ಕಳು ಹಾಡ್ದವ್ರು ಎಲ್ಲಿ ಜಗತ್ನ್ಯಾಗ ನೋಡಿಲ್ಲ.
ನಾವಳೆ ಬನ್ನಿವ,
ಮತ್ ಇಲ್ಲ ನಿನ್ ಮುಂದೆ ಮಾಡ್ಕೊಂತ ಅಡ್ಡಾಡ್ತೇವೆ ಕಿಸಬಾಯ್.
ಏ ಹ್ಮ್
ನಾವಳೆ ಬನ್ನಿವ.
ಮತ್ತ ಬ್ಯಾವ್ರ ಬಿಟ್ಟಿಲ್ಲ ಯಾಕೋ? ಹ್ಮ್
ನೀ ಚಂದಂಗ್ ಮಾಡಿದ್ರ. ಏ ಅಪ್ಪಿ, ಸುಮ್ನೆ ಏನು ಮಾತಾಡಕ್ ಹೋಗ್ಬೇಡ, ಬೆವ್ರು ಬಿಡುವಷ್ಟು ಪವರ್ ನಿನ್ ಕಡೆ ಇಲ್ಲ, ಸುಮ್ ಹೋಗು.
ಮಾಲನ ಮಾಲನ ವೃತ್ತಿ ಮಾಲನ
ಈಗ ಏನು ಮಾಡ್ಲಾರ್ದ ಬ್ಯಾವ್ರ ಬಿಟ್ಟು ಒರ್ಸ್ಕೊಳಕತ್ತಿ.
ಮಾಲನ.
ಇನ್ನು ಮತ್ ಏನಾರ ಚೆಕ್ ಮಾಡ್ದೀವಂದ್ರ ಹಣಿ ಹಣಿ ತಟ ತಟ ಕೆಳಗ್ ಬೀಳಾಕತ್ತೈತೆ ಚಿನ್ನಿ.
ಅಲ್ಲ, ಹನಿ ಹನಿ ತಟ ಬೀಳೋದ್ರ ಎಷ್ಟೋತ್ತರ ಬೀಳ್ತದ.
ನೀವು ಬಾಂಬೆಕ್ ಹೋಗಿ ಬಂದಿರಿ ಅಂತ.
ಭಾಳ ದಿವಸ ಅವನವನು ಎರಡು ಸಲ ಒಂದ್ಸಲ ಅಷ್ಟ. ಸುಳ್ಳು ಬ್ಯಾಡಪ್ಪಿ, ನಂದು ಚಲೋ ಆತಂದ್ರ ಬಿಡೋ ಮಗಳ ಅಲ್ಲ.
ನಿನಗ ನಿಶ್ಚಯ ಬಡಿಸಿ ನೀರ್
ಅಷ್ಟ ಹೇಳಕತ್ತನ, ಮತ್ತೆ ಗೊತ್ತೈತ್ ನೋಡ್ ಕೇಳೋ.
ಅವ್ರಿಗೆಲ್ಲ ಗೊತ್ತೈತಿ, ದಿನ ಅದನ್ನ ಮಾಡ್ತಾರ ಅವ್ರು.
ಹ್ಮ್ ಆಯ್ತ್, ಜಡ್ಜ್ ಮತ್ತೆ ಆಗ್ತಾಡ.
ಹುಡುಗಿನಿ ನಿನ್ನ ದೀಪ ಹಚ್ಚಿ ಸಿಕ್ಕಳ ಹುಡುಗಿ ಮನಗಂಡ ಗಿಚ್ಚಿ ಹರಿತಿತ್ತೋ ಹರೆ ಉಕ್ಕಿ ನೋಡಕ ಸ್ವಲ್ಪ ಅರ ಹುಚ್ಚಿ.
ಹೊಯ್ಕೋತ ಆಂಟಿ.
ಹುಡುಗಿನಿ ನಿನ್ನ ದೀಪ ಹಚ್ಚಿ ಸಿಕ್ಕಳ ಹುಡುಗಿ ಮನಗಂಡ ಗಿಚ್ಚಿ ಹರಿತಿತ್ತೋ ಹರೆ ಉಕ್ಕಿ ನೋಡಕ ಸ್ವಲ್ಪ ಅರ ಹುಚ್ಚಿ. ಯೂಟ್ಯೂಬ್ದಾಗ ನೋಡಿ ಲೈಕ್ ಆತ, ಈಕೆ ನಾಟಕ ಇದ್ದಲ್ಲಿ ತಿರುಗುದಾಟ. ನಾಟಕ ಮಾಡುವ ಹುಡುಗಿಯ ಬೆನ್ನತ್ತಿ ಐವತ್ತು ಸಾವಿರ ಸಾಲಾತ, ಐವತ್ತು ಸಾವಿರ ಸಾಲಾತ. ಶ್ರಾವಣದಾಗ ಸಟ್ಟಾತ, ಹೆಣ್ಣಬೇಕ ಜೋಡಿಲೆ ಪುಟವಂತ. ಸಿಕ್ಕಂಗ ಹುಡುಗಿ ಬೆಳೆದಿತ್ತ, ಬನಶಂಕರಿ ಜಾತ್ರಾಗ ಹೆಸರಾತ. ನಿನ್ನ ಕುಣತ ನೋಡಿ ಜನ ಕೂಗೊಡಿತ, ಸ್ಟೇಜ್ ಮೇಲೆ ಸಿಕ್ಕಂಗ ಹೂ ಬಿತ್ತ. ಸಂಗೀತ ರಿದಮ್ಮ ಸೌಂಡಿನೊಳಗ ಊರಿಗೆ ಊರಾದರು ಹಿಡಿತ. ನಿನ್ನ ಕುಣತ ನೋಡಿ ಜನ ಕೂಗೊಡಿತ, ಸ್ಟೇಜ್ ಮೇಲೆ ಸಿಕ್ಕಂಗ ಹೂ ಬಿತ್ತ. ಸಂಗೀತ ರಿದಮ್ಮ ಸೌಂಡಿನೊಳಗ ಊರಿಗೆ ಊರಾದರು ಹಿಡಿತ. ಕೆಂಪನ ಪೀಸ ನೀ ಬಳನೈಸ ಮಾರ್ಕೆಟನಿಂದ ಜೋರಾಯ್ತ. ಮದರಂಗಿ ಬಣ್ಣದ ಗಿಲಿಗಿಲಿ ಪೋರಿ ಬರೋದು ಈಗ ನಂಗ ತಿಳಿವಾತ. ಎಬಸ ಬಸನವಾಗ ಬಜ ಬಂತ, ಪಲ್ಲ ಚೀರೇನಂತ ಕೆಳಗಾತ. ದೊಡ್ಡ ಹೊಡೆದರ ಪಟ್ಟಂತ ಜಾಗ ಪರಕಾದ್ರ ಹೆಂಗಂತ. ಲಾಲ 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 ಲಾಲ.
ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಕಮಿಟಿಯವರ ಮಿಸ್ಟೇಕ್ದಿಂದ ಒಂದು ಹೆಸರು ಓದಿದ ಸಾಹೇಬ್ರದು, ಕಮಿಟಿಯವರು ತಪ್ಪಾಗಿದ್ದು ಕ್ಷಮಿಸಬೇಕು. ಶಾಸಕರು ಹಾಗೂ ಸಚಿವರಾದಂಥ ಶಿವಾನಂದ ಪಾಟೀಲ್ ಸಾಹೇಬರು ಈ ಕಲಾಭಿಮಾನಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಹನುಮಂತ ಯರಗಟ್ಟಿ ಅವರು ಎರಡು ನೂರು ರೂಪಾಯಿ ಕೊಟ್ಟಿದ್ದಾರೆ. Thank you.